ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಮ್ಮ ಪ್ರಸ್ತುತ ಭಾವನೆ ಏನಿದೆ ಅಂದರೆ ನಮ್ಮ ಆಲೋಚನೆಗಳಲ್ಲಿ ಏನಿದೆ, ನಾವು ಏನನ್ನು ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಭಾವನೆ ಏನು, ನಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಓಕೆ, ನನಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. Thank you, thank you so much. ಇವತ್ತು ನೋಡೋಣ ನಿಮ್ಮ ಪ್ರಸ್ತುತ ಭಾವನೆ ಅಂದರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ. Okay, thank you, thank you universe, thank you so much. ನೀವು ಏನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ಯಾವುದರ ಬಗ್ಗೆ ಹೆಚ್ಚಿನ ಗಮನ ನಿಮ್ಮ ಕಡೆ ಇದೆ ಅನ್ನೋದನ್ನು ಹೇಳೋಣ. Okay, thank you, thank you so much. Sorry, thank you, thank you, thank you universe. ಮತ್ತು ವೀಲ್ ಆಫ್ ಫಾರ್ಚೂನ್ ಇದೆ, bottom of the card, Ace of Wands, Knight of Cups, Page of Swords, Strength, ಮತ್ತು ಪೇಜ್ ಆಫ್ ವಾಂಡ್ಸ್, ಮತ್ತು ಸೆವೆನ್ ಆಫ್ ಸಾರ್ಡ್ಸ್. ಓಕೆ, ನೋಡೋಣ ನಿಮ್ಮ ಆಲೋಚನೆಗಳು ಯಾವ ರೀತಿ ಇದೆ, ನೀವು ಏನನ್ನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸ ಕಾರ್ಯದಲ್ಲಾಗಿರ್ಬೋದು ಅಥವಾ ನಿಮ್ಮ ಆರೋಗ್ಯದಲ್ಲಾಗಿರ್ಬೋದು ಅಥವಾ ಹಣದ ವಿಚಾರದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರದಲ್ಲಿ ಜಸ್ಟ್ ನಿಮ್ಮ ಪ್ರಸ್ತುತ ಭಾವನೆ ಏನಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ನೈಟ್ ಆಫ್ ಕಪ್ಸ್ ಅಂದರೆ, ನೈಟ್ ಆಫ್ ಕಪ್ಸ್ ಅಂದರೆ ಏನಪ್ಪ ಅಂದರೆ ತುಂಬ ಡಿಸಪಾಯಿಂಟ್ಮೆಂಟ್ ಅಂದರೆ ತುಂಬ ಬೇಜಾರಲ್ಲಿದ್ದೀರಾ, ತುಂಬ ಮೂಡಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಕನ್ಫ್ಯೂಷನ್ ಮೈಂಡಲ್ಲಿದ್ದೀರಾ, ಮತ್ತು ನೀವು ಎಲ್ಲರನ್ನೂ ಅವಾಯ್ಡ್ ಮಾಡಿಕೊಂಡು ಒಂಥರ ಫೀಲಲ್ಲಿ ಇದ್ದೀರಾ. ಏನಕ್ಕೆ ನೀವು ಏನಕ್ಕೆ ಆ ಥರ ಇದು ಮಾಡ್ತಾ ಇದ್ದೀರಾ ಅಂದರೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮ ಜೊತೆ ಸರಿಯಾಗಿ ಮಾತಾಡದೇ ಇರ್ಬೋದು, ಅಥವಾ ನೀವು ಮಾಡಿಕೊಂಡಿರುವಂತಹ ಕೆಲಸದಲ್ಲಿ ಏನೋ ನಿಮಗೆ ನೀವು ಅಂದ್ಕೊಂಡಷ್ಟು ನಿಮಗೆ ಬೇಕಾಗುವಷ್ಟು ಅದರೊಳಗೆ ಲಾಭಾಂಶ ಸಿಗದೇ ಇರ್ಬೋದು, ಅಥವಾ ನೀವು ಯೋಚನೆ ಮಾಡುವಂತಹ ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಬೇರೆ ಇನ್ನು ಯಾವುದೋ ಒಂದು ನೀವು ಅತಿಯಾಗಿ ಹೆಚ್ಚಿಗೆ ಪ್ರೀತಿ ಮಾಡುವುದರಲ್ಲಿ ನಿಮಗೆ ಅದರಿಂದ ಅವರು ರೆಸ್ಪಾನ್ಸ್ ಮಾಡದೇ ಇರೋದ್ರಿಂದ ನೀವು ತುಂಬಾ ಬೇಜಾರಲ್ಲಿದ್ದೀರ, ತುಂಬಾ ಒಂಥರ ಏನು ಆಗುತ್ತೋ ಏನು ಬಿಡುತ್ತೋ, ಯಾವ ಥರ ಮಾಡೋದು, ಹೇಗೆ ಮಾಡೋದು, ನಾನು ಎಷ್ಟೇ ಇವ್ರಿಗೆ ಪ್ರೀತಿ ತೋರಿಸ್ತೀನಿ, ನಾನು ಎಷ್ಟೇ ಇವ್ರಿಗೆ ಇದು ಮಾಡ್ತೀನಿ, ಬಟ್ ನನಗೆ ಯಾಕೆ ಈ ಥರ ಆಗ್ತಾೈತಿ ಅಂತ ಹೇಳಿ ಒಂಥರ ಗೊಂದಲದಲ್ಲಿದ್ದೀರ, ಅಂದರೆ ಕನ್ಫ್ಯೂಷನಲ್ಲಿದ್ದೀರ. ನಾನು ಏನೇ ಅನ್ಕೋತೀನಿ, ಏನೇ ಮಾಡ್ತೀನಿ, ಎಷ್ಟೇ ಪ್ರೀತಿ ತೋರಿಸ್ತೀನಿ, ನಾನು ಎಷ್ಟು ಅವರಿಗೆಲ್ಲ ಅವರಿಗೋಸ್ಕರ ನಾನು ಎಷ್ಟೆಲ್ಲ ಮಾಡ್ತೀನಿ, ನನ್ನ ಕೆಲಸಕ್ಕೋಸ್ಕರ ನಾನು ಎಷ್ಟು ಎಫರ್ಟ್ ಹಾಕ್ತಾಯಿದ್ದೀನಿ, ಯಾವುದಕ್ಕೂ ನನಗೆ ನಾನು ಅಂದ್ಕೊಂಡಂತಹ ರಿಸಲ್ಟು ನನಗೆ ಸಿಗ್ತಾಯಿಲ್ಲ, ಏಕೆ ಏನಕ್ಕೆ ಅಂತ ಹೇಳಿ ತುಂಬಾ ಗೊಂದಲದಲ್ಲಿದ್ದೀರ, ಕನ್ಫ್ಯೂಷನಲ್ಲಿದ್ದೀರ. ಏನು ಮಾಡೋಕ್ಕೂ ನಿಮಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ, ಒಂಥರ ಮೂಡಿಯಾಗಿ ಕೂತಿದ್ದೀರ, ಒಂಥರ ಟೆನ್ಷನ್ನು, ಏನು ಮಾಡೋದು ಏನು ಬಿಡೋದು, ಯಾಕೆ ಹೀಗಾಗ್ತಾಯಿದೆ, ಯಾವ ರೀತಿ ನಾನು ಸರಿ ಮಾಡ್ಕೋಬೇಕು, ನಾನು ಹೇಗೆ ಮಾಡ್ಕೋಬೇಕು, ಅದು ಸರಿ ಆಗುತ್ತಾ ಸರಿ ಆಗೋದಿಲ್ವಾ, ಈ ಥರ ಯೋಚನೆಯಲ್ಲಿ ತುಂಬಾ ಕನ್ಫ್ಯೂಷನ್ ಮೈಂಡಲ್ಲಿ ಇದ್ದೀರಾ. ಇಲ್ಲಿ ಆರ್ಟಿಸ್ಟ್ ಆಗಿರ್ಬೋದು ಅಥವಾ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ಬೋದು, ಅಥವಾ ನಿಮಗೆ ಯಾವ ವಿಚಾರದಲ್ಲಿ ನೀವು ಏನು ಗೊಂದಲದಲ್ಲಿದ್ದೀರಾ, ಯಾವ ರೀತಿ ನಾನು ಮುಂದೆ ದಾರಿ ಹೋಗಬೇಕು, ಯಾವ ದಾರಿಲಿ ಹೋಗಬೇಕು, ಇದು ಸರಿ ಇದೆಯಾ, ಇದು ಸರಿ ಇಲ್ವಾ, ನಾನು ಏನು ಮಾಡಿದರೆ ಸರಿ ಹೋಗುತ್ತೆ, ಎಲ್ಲದನ್ನೂ ತಲೆಗೆ ಹಾಕ್ಕೊಂಡಿದ್ದೀರ. ಯಾವುದನ್ನು ನೀವು ಮುಂದೆ ಹರಿಯೋಕ್ಕೆ ಮುಂದೆ ಹರಿತಾನೇ ಇಲ್ಲ. ಬಟ್ ನಿಮಗೆ ಇದಾಗುತ್ತೋ ಇಲ್ವೋ, ಇದಾಗುತ್ತೋ ಇಲ್ಲೋ ಅಂತ ಒಂದು ಕನ್ಫ್ಯೂಷನ್ ಮೈಂಡಲ್ಲಿ ಕೂತಿದ್ದೀರ. ಎಲ್ಲ ಕೆಲಸ ಅಲ್ಲಿ ಆಗೋದಾಗುತ್ತೆ, ಬಟ್ ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮ ಮನಸ್ಸನ್ನು ಒಂಥರ ಕಂಟ್ರೋಲ್ ಅಂದರೆ ಬಿಗಿ ಹಿಡ್ಕೊಂಡಿರೋದು, ನಿಮಗೆ ನೀವೇ ಯೋಚನೆ ಮಾಡ್ತಾ ಇರೋದು. ಅದು ಆಗೋ ಕೆಲಸ ಆಗ್ತಾ ಇರುತ್ತೆ, ಬಟ್ ನೀವು ಆಗುತ್ತೋ ಇಲ್ಲೋ, ಏನು ಮಾಡೋದು, ಹೇಗೆ ಮಾಡೋದು, ಅವರಿಂದ ಈಗ ಒಬ್ಬರಿಗೆ ಪ್ರೀತಿ ಪ್ರಪೋಸ್ ಮಾಡಬೇಕು, ಅವ್ರು ನನ್ನ ಒಪ್ಕೋತಾರೋ ಒಪ್ಕೊಳ್ಳಲ್ವೋ, ಅಥವಾ ಇಲ್ಲಿ ಬಿಸ್ನೆಸ್ಸಿಗೆ ಅಮೌಂಟ್ ಹಾಕ್ತಾ ಇರ್ತೀರ, ಅಥವಾ ಬಿಸ್ನೆಸ್ ಮಾಡಬೇಕು ಅಂತ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತೀರ, ಆ ಪಾರ್ಟ್ನರ್ಶಿಪ್ಪಲ್ಲಿ ಸರಿ ಹೋಗುತ್ತೋ ಸರಿ ಹೋಗೋದಿಲ್ವೋ, ಅಥವಾ ಏನೋ ಈ ಥರನೇ ಒಂದು ವಿಚಾರ, ಒಂದು ಈಗ ಜಾಬ್ ಹುಡುಕ್ತಾ ಇದ್ದೀರ, ಆ ಜಾಬ್ ಸರಿ ಇದೆಯೋ ಇಲ್ವೋ, ನೀವೇ ಗೊಂದಲದಲ್ಲಿ, ನೀವೇ ಕನ್ಫ್ಯೂಸಲ್ಲಿ, ಆ ಥರ ಮೈಂಡನ್ನು ನೀವು ಸ್ಟ್ರಗಲ್ ಮಾಡ್ಕೊಂಡಿದ್ದೀರ, ಸ್ಟಕ್ ಮಾಡ್ಕೊಂಡಿದ್ದೀರ. ಇಲ್ಲಿ ಸಿಲ್ಲಿ ಸಿಲ್ಲಿಯಾಗಿ ಯೋಚನೆ ಮಾಡ್ತಾ ಇದ್ದೀರ. ನಾನು ಹೇಳಿದ ಹಾಗೆ, ಇಲ್ಲಿ ಹೇಳಿದ ಹಾಗೆ ಇದಾಗುತ್ತೋ ಆಗೋದಿಲ್ವೋ, ಒಂಥರ ಮೆಚೂರಿಟಿ ಅಂದರೆ 16 ವರ್ಷದ ಮಕ್ಕಳು, 15 ವರ್ಷದ ಮಕ್ಕಳು ಈ ಥರ ಯೋಚನೆ ಮಾಡ್ತಾರಲ್ಲ. ನಿಮಗೆ ಆಲ್ರೆಡಿ ಎಲ್ಲ ನೀವು ಅಂದ್ಕೊಂಡಂಥ ನಿಮಗೆ ಯಾವ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಆದರೆ ನೀವು ಯೋಚನೆ ಮಾಡೋ ರೀತಿ ಏನಿದೆ ಅಂದರೆ, ಚೈಲ್ಡ್ ಯಾವ ರೀತಿ ಸಣ್ಣ ಮಕ್ಕಳು ಯಾವ ಥರ ಯೋಚನೆ ಮಾಡ್ತಾರೆ, ಈಗ ಮಾತಾಡಿರೋ ಮಾತು ಇನ್ನೊಂದು ಸರಿ ಮಾತಾಡೋಕ್ಕಾಗಲ್ಲ, ಇನ್ನೇನೋ ಮಾತಾಡ್ತಾ ಇರ್ತೀರ, ಅದೇನೋ ಆಗ್ತಾ ಇರುತ್ತೆ. ಆ ಥರ ಯೋಚನೆಗಳಲ್ಲಿ ನೀವು ಮುಳುಗಿ ಹೋಗಿದ್ದೀರ. ಇದು ಸರಿ ಹೋಗುತ್ತೋ ಸರಿ ಹೋಗಲ್ವ, ಏನು ಮಾಡೋದು, ಇವತ್ತಿನ ಭಾವನೆ ಏನಪ್ಪ ನಿಮಗೆ ಅಂದರೆ, ನಿಮ್ಮನ್ನು ನೀವು ತುಂಬಾ ಕನ್ಫ್ಯೂಷನ್ ಮೈಂಡಿಗೆ ಹಾಕ್ಕೊಂಡಿದ್ದೀರ. ಯಾವ ಕೆಲಸ ಆಗುತ್ತೋ ಯಾವ ಕೆಲಸ ಬಿಡುತ್ತೋ, ನನ್ನ ಪ್ರೀತಿ ಪ್ರಪೋಸ್ ಮಾಡಿದರೆ ಅದು ಸರಿ ಹೋಗುತ್ತೋ ಅದು ಸರಿ ಹೋಗೋದಿಲ್ವೋ, ಈ ಥರ ಮೈಂಡ್ಸೆಟ್ಟು.
ಇಲ್ಲಿ ನೀವು ಪ್ರಾಕ್ಟಿಕಲಾಗಿ ಏನು ಯೋಚನೆ ಮಾಡ್ತಾಯಿಲ್ಲ. ನಿಮಗೆ ಇದೆಲ್ಲ ಸರಿ ಹೋಗುತ್ತೆ, ನಾಲೆಡ್ಜ್ ಇದೆ ನಿಮಗೆ, ನೀವು ಕಮ್ಯುನಿಕೇಷನಲ್ಲಿ ತುಂಬ ಚೆನ್ನಾಗಿದ್ದೀರಾ, ನಿಮ್ಮನ್ನು ನೋಡಿದರೆ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ, ನೀವು ಏನು ಅಂದ್ಕೊಂಡಿದ್ದೀರ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳಿದ್ದಾರೆ. ಬಟ್ ಏನಪ್ಪ ಅಂದರೆ ನಿಮ್ಮ ಮೇಲೆ ನೀವೇ ಸ್ವಲ್ಪ ಡೌಟ್ಫುಲ್ಲಾಗಿ ಯೋಚನೆ ಮಾಡೋದು, ಅಥವಾ ನಿಮ್ಮನ್ನೇ ನೀವೇ ಒಂಥರ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಅಥವಾ ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳ ಜೊತೆ ನೀವೇ ಗಾಸಿಪ್ ಮಾಡ್ಕೊಳ್ಳೋದು, ಆ ವಿಚಾರ ಬಿಡ್ತೀರಾ, ಬೇರೆ ಥರ ಏನೋ ಮನಸ್ಥಿತಿಯಲ್ಲಿ ಯೋಚನೆ ಮಾಡ್ತೀರಾ. ಈಗ ಒಂದು ಸ್ಟೇಬಲಾಗಿ ನಿಂತ್ಕೋಬೇಕು ಅಂದರೆ ನಮ್ಮ ಮೈಂಡು ನಮ್ಮ ಕಂಟ್ರೋಲ್ನಲ್ಲಿದ್ದರೆ ನಾವೇನಿದ್ರೂ ಕೆಲಸ ಮಾಡ್ತೀವಿ ಅಲ್ವಾ, ನಮ್ಮ ಕೆಲಸಗಳು ಎಲ್ಲ ಆಗುತ್ತೆ. ಬಟ್ ಆ ಕನ್ಫ್ಯೂಷನ್ ಮಾಡಿಕೊಂಡು ನೀವು ಮಾಡೋ ಕೆಲಸದಲ್ಲಿ ಗಾಬರಿ ಮಾಡಿಕೊಂಡು ಭಯ ಮಾಡಿಕೊಂಡು ಇದಾಗುತ್ತೋ ಇಲ್ಲೋ ಅಂತ ಡೌಟ್ ಪಟ್ಟು ನಿಮ್ಮನ್ನು ನೀವು ತುಂಬಾ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ದಂಗೆ ಮಾಡಿಕೊಂಡ್ರಿ ಅಂದರೆ ಯಾವ ಕೆಲಸನೂ ಮುಂದುವರಿಯೋದಿಲ್ಲ. ಅದ್ರ ಪಾಡಿಗೆ ಅದು ಆಗ್ತಾ ಇರ್ತೈತಿ. ಬಟ್ ನೀವೇನು ಮಾಡ್ತಾಯಿದ್ದೀರಾ, ಆಗುತ್ತೋ ಇಲ್ವೋ ಒಂಥರ ಮನಸ್ಥಿತಿ ಹೆಂಗೆ ಚಂಚಲತೆ. ಈಗ ಸಣ್ಣ ಮಕ್ಳು ಯಾವ ಥರ ಯೋಚನೆ ಮಾಡಿದ್ರೆ ಇದಾಗುತ್ತೆ ಹೋಗುತ್ತೆ, ಇದೇನು ಮಾಡ್ತೀವಿ ಇದೇನು ಮಾಡ್ತೀವಿ, ಸರಿ ಇದಾಯಿತು, ಓ ಹಿಂಗೆ ಈ ಥರ ಯೋಚನೆಗಳನ್ನ ಮಾಡ್ತಾ ಇರ್ತೀವಿ. ಅದನ್ನು ಬಿಟ್ಟು ಆ ಮನಸ್ಥಿತಿನ ಚೇಂಜ್ ಮಾಡ್ಕೊಳ್ಳಿ. ಆ ಮನಸ್ಥಿತಿ ಚೇಂಜ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಫ್ರೀಡಮ್ ಅನ್ನೋದು ನಿಮ್ಮ ಲೈಫಲ್ಲಿ ನಿಮಗೆ ಸಿಗುತ್ತೆ. ನೀವೇನು ಅನ್ಕೊತೀರ ಅದು ನೀವು ಅಂದ್ಕೊಂಡಂತಷ್ಟು ಕೆಲಸನೂ ಯಶಸ್ವಿಯಾಗಿ ಆಗುತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಸೆಲ್ಫ್ ಡೌಟ್ ನಾನು ಹೇಳಿದೆ ನಿಮಗೆ, ನೀವು ಇಲ್ಲಿ ಸ್ಟ್ರೆಂತ್ ಬಂದಿದೆ ಅಂದರೆ ನಿಮ್ಮನ್ನು ನೀವು ಮೊದಲನೇದಾಗಿ ನಂಬಿ. ಅಂದರೆ ನೀವು ಒಂಥರ ಲೋ ಕಾನ್ಫಿಡೆನ್ಸ್, ನಿಮ್ಮಲ್ಲೇ ಆ ಕಾನ್ಫಿಡೆನ್ಸ್ ಇಲ್ಲ, ನೀವೆಲ್ಲ ಎಫರ್ಟ್ ಹಾಕಿರ್ತೀರ, ಎಲ್ಲ ಕೆಲಸನೂ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತೀರ. ಬಟ್ ಏನಪ್ಪ ಅಂದರೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ, ಅದಾಗುತ್ತೋ ಇಲ್ಲೋ ಅನ್ನೋ ಥರ ಡೌಟು. ಅಂದರೆ ನಿಮ್ಮ ಮನಸ್ಥಿತಿ ಮೇಲೆ ನಿಮಗೆ ಡೌಟು, ನೀವು ಮಾಡೋ ಕೆಲಸದ ಮೇಲೆ ನಿಮಗೆ ಡೌಟು. ಇಲ್ಲಿ ಮುಂದೆ ಇರುವಂತಹ ವ್ಯಕ್ತಿ ಎಷ್ಟೇ ಸ್ಟ್ರಾಂಗ್ ಆಗಿರ್ಬೋದು, ನಾವು ಅವ್ರ ಜೊತೆಗೆ ಸ್ಟ್ರಾಂಗಾಗಿ ನಡ್ಕೊಂಡಿವಿ ಅಂದರೆ ಎಂಥ ಕೆಲಸನೂ ಆಗುತ್ತೆ ಅಲ್ವಾ. ಒಂದು ಕೆರಿಯರ್ ವಿಚಾರಕ್ಕೆ ಬಂದ್ವಿ ಅಂದರೆ ಅದು ಸಹಿತ ನಿಮ್ಮ ಲೈಫಲ್ಲಿ ಗ್ರೋತ್ ಅನ್ನೋದಿದೆ. ಸ್ಟ್ರಾಂಗಾಗಿ ನೀವು ಏನು ಬಯಸಿದರೆ ಅದು ಸಕ್ಸಸ್ ಅನ್ನೋದಿದೆ. ಅಂದರೆ ನೀವು ಯಾವ ರೀತಿ ನಿಮ್ಮ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅಂದರೆ ನಿಮ್ಮ ಈಗಿನ ಭಾವನೆ ಏನಪ್ಪ ಅಂದರೆ ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಇಟ್ಕೋಬೇಕು, ನಿಮ್ಮ ನಿರ್ಧಾರ ಬದ್ಧವಾಗಿರಬೇಕು, ನಿಮ್ಮ ನಿರ್ಧಾರದಲ್ಲಿ ಸ್ಟೆಬಿಲಿಟಿ ಇರಬೇಕು. ನೀವು ಏನು ಮಾಡ್ತಾಯಿದ್ದೀರಾ ಅದನ್ನು ನನಗೆ ಮುಂದೆ ಏನಾಗುತ್ತೋ ಅದು ಬೇಡ ನಮಗೆ. ಇವಾಗಿನ ಪರಿಸ್ಥಿತಿಯಲ್ಲಿ ನಾವು ಮಾಡೋ ಕೆಲಸದಲ್ಲಿ ನಮಗೆ ನಂಬಿಕೆ ಇರಬೇಕು. ನಾವು ಏನೇ ಒಂದು ಕೆಲಸ ಮಾಡಿರಲಿ, ನಾವು ಒಬ್ರನ್ನ ಪ್ರೀತಿ ಮಾಡ್ತಾಯಿದ್ವಿ, ಹಾಂ ಹೌದು ಅವ್ರು ನನ್ನ ತುಂಬಾ ಪ್ರೀತಿ ಮಾಡ್ತಾಯಿದ್ದಾರೆ ಅನ್ನೋ ನಂಬಿಕೆ ನಿಮಗಿರಬೇಕು. ನಾವೀಗ ಒಬ್ಬ ಹತ್ರಗೆ ಬಿಸ್ನೆಸ್ಸಿಗೆ ಪಾರ್ಟ್ನರ್ ಆಗಿದ್ದೀವ ಅಥವಾ ಬಿಸ್ನೆಸ್ಸಿಗೆ ಏನೋ ಅಮೌಂಟು ಹಾಕ್ತಾಯಿದ್ದಾವ, ಹಣ ಹಾಕ್ತಾಯಿದ್ವ, ಆ ಹಣದಲ್ಲಿ ನಮಗೆ ಲಾಭ ಇದೆಯೋ ಆ ಥರ ಯೋಚನೆ ಮಾಡೋದು ಬೇಡ. ಮುನ್ನುಗ್ಗಬೇಕು, ಏನೇ ಒಂದು ಬಂದಿರಲಿ ಮುನ್ನುಗ್ಗುವಂತಹ ಮನಸ್ಥಿತಿ ನಾವು ಇರಬೇಕು. ಯಾಕೆಂದರೆ ಇವಾಗ ಯಾವುದನ್ನು ನಾವು ಹಾಕಿದ ತಕ್ಷಣವೇ ಆಗಲ್ಲ. ಇವಾಗ ಒಂದು ಲಾಸು ಆಗುತ್ತೆ, ಒಂದು ಪ್ರಾಫಿಟ್ಟು ಆಗುತ್ತೆ, ಒಂದು ಪ್ರೀತಿನೂ ಸಿಗುತ್ತೆ, ಒಂದು ಪ್ರೀತಿನೂ ಸಿಗದೇನೂ ಹೋಗುತ್ತೆ, ಅಥವಾ ಬೇರೆ ವಿಚಾರ ಏನೇ ಆಗಿರ್ಬೋದು, ಅದು ಎಲ್ಲ ವಿಚಾರದಲ್ಲೂ ಸಹಿತ ನೀವು ಸ್ಟ್ರಾಂಗ್ ಆಗಿರಬೇಕು. ನಿಮ್ಮ ಸ್ಟ್ರೆಂತ್ ಚೆನ್ನಾಗಿರಬೇಕು. ನಿಮ್ಮ ಸ್ಟ್ರೆಂತ್ ಚೆನ್ನಾಗಿತ್ತು ಅಂದರೆ ನೀವು ಅಂದ್ಕೊಂಡಂಥ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ, ಗ್ರೋತನ್ನು ಕಾಣ್ತೀರಾ. ನಿಮಗೆ ಎಲ್ಲ ಯೂನಿವರ್ಸಿಂದನೂ ಸಹಿತ ನಿಮಗೆ ಆಶೀರ್ವಾದ ಅಂತಾರಲ್ಲ, ಆ ಥರ ನಿಮಗೆ ಅದು ಸಹಿತ ಸಿಗುತ್ತೆ. ಇಲ್ಲಿ ಇನ್ಫಿನಿಟಿ ಸಿಂಬಲ್ ಬಂದಿದೆ ಅಂದರೆ ನೀವು ಅಂದ್ಕೊಂಡಂಥ ಕೆಲಸಗಳು ತಾನಾಗೇ ಆಗುತ್ತೆ. ಯೂನಿವರ್ಸ್ ಸಪೋರ್ಟ್ ನಿಮಗಿದೆ, ಬಟ್ ನೀವು ಅದನ್ನ ಗೊಂದಲದಲ್ಲಿ ಹಾಕ್ಕೊಂಡಿದ್ದೀರಾ, ನೀವು ಕನ್ಫ್ಯೂಷನ್ ಮೈಂಡಲ್ಲಿ ಇದ್ದೀರಾ. ಅದನ್ನು ಬಿಟ್ಟು ಹಾಕಿದರೆ ನಿಮಗೆ ಸಕ್ಸಸ್ ಅನ್ನೋದು ಇದೆ. ಇಲ್ಲಿ ಸಹಿತ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, page of wands. Page of wands ಅಂತ ಹೇಳಿದರೆ ನೀವು ಅಂದ್ಕೊಂಡಂಥ ಕೆಲಸದಲ್ಲಿ ನೀವು ಐಡಿಯಾದಲ್ಲಿ ಏನು ನಿಮ್ಮ ಒಂದು ಕೆಲಸ ಸ್ಟೇಬಲಾಗಿ ನಿಂತಿದೆ, ಅದು ನೀವು ಅದನ್ನ ವರ್ಕಿಗೆ ನಿಮ್ಮ ವರ್ಕನ್ನು ನೀವು ಸ್ಟ್ರೈಟ್ ಫಾರ್ವರ್ಡಾಗಿ ಅಥವಾ ನಿಮ್ಮನ್ನು ನೀವು ಯಾವ ರೀತಿ ಇಟ್ಕೊಂಡಿದ್ದೀರ ಅಂದರೆ, ನನ್ನಲ್ಲಿ ಈ ಕೆಲಸ ಆದೇ ಆಗುತ್ತೆ, ಇದೇ ಕೆಲಸ ನಾನು ಮಾಡಬೇಕು, ನಾನು ಇದೇ ಕೆಲಸ ಮಾಡಬೇಕು, ನನಗೆ ಇದೇ ಕೆಲಸ ಆಗುತ್ತೆ ಅಂತ ಹೇಳಿ ನೀವು ಹಾನೆಸ್ಟಾಗಿ ನೀವು ಐಡಿಯಾ ನಿಮಗೆ ನಿಮ್ಮ ಲೈಫಲ್ಲಿ ನಿಮಗೆ ಯಾವ ರೀತಿ ಬೇಕು, ನನಗೆ ಇದೇ ಕೆಲಸ ಆಗಬೇಕು ಅಂತ ಹೇಳಿ ನೀವು ಏನು ಐಡಿಯಾದ ಮೇಲೆ ಪ್ಲ್ಯಾನ್ ಮೇಲೆ ಕೆಲಸ ಮಾಡ್ತಾಯಿದ್ದೀರಾ ಅಥವಾ ಇದೇ ಆಗುತ್ತೆ ಅಂತ ಹೇಳಿ ನೀವು ಏನು ವೇಟ್ ಮಾಡ್ತಾಯಿದ್ದೀರಾ, ಅದು ನಿಮ್ಮ ಜೊತೆ ನಿಮಗೆ ಸಕ್ಸಸ್ ಅನ್ನೋದನ್ನು ತಂದುಕೊಡುತ್ತೆ. ನಿಮ್ಮ ಜೊತೆ ಅದಿದೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾಯಿದ್ದಾರೆ. ಅಂದರೆ ಇಲ್ಲಿ ನಿಮ್ಮ ಕಾನ್ಫಿಡೆನ್ಸು, ನಿಮ್ಮ ಪ್ಲ್ಯಾನು ಎಲ್ಲ ಸರಿಯಾಗಿತ್ತು ಅಂದರೆ ಆಲ್ಮೋಸ್ಟ್ ನಿಮ್ಮಲ್ಲಿರುವಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ನೀವು ಅದೇ ಗೊಂದಲದಲ್ಲಿ ಮಾಡಿಕೊಂಡ್ರೆ, ಗೊಂದಲದಲ್ಲಿದ್ದರೆ ಅಂದರೆ ಆ ಕೆಲಸನೂ ಫ್ಲಾಪ್ ಆಗುವಂತಹ ಸಂದರ್ಭವೂ ಇದೆ. ಇಲ್ಲಿ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮನ್ನು ನೀವು ನಂಬಿ. ಇಲ್ಲಿ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದರು ಅಂದರೆ ನಿಮಗೆ ಮೋಸ ಮಾಡುವಂತಹ ಸಂದರ್ಭವು ಈ ನಿಮ್ಮ ಜೊತೆ ಈಗಿನ ಸಂದರ್ಭದಲ್ಲಿ ಹೇಳ್ತಾ ಇರೋದು, ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳನ್ನು ಕಣ್ಣು ಮುಚ್ಕೊಂಡು ನಂಬಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಎಲ್ಲರೂ ನಾವು ಅಂದ್ಕೊಂಡಂಗೆ ಇರಬೇಕು ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಆಜುಬಾಜು ಇರ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರದಲ್ಲಿ ನೀವು ಯಾರಾದ್ರೂ ಅತಿಯಾಗಿ ನಂಬಿದ್ರಿ ಅಂದರೆ ಆ ನಂಬಿಕೆಯಲ್ಲಿ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗುತ್ತೆ. ಅವ್ರು ಸರಿ ಇದ್ದಾರಾ, ಸರಿ ಇಲ್ವಾ, ಅವ್ರು ನಮ್ಮ ಹಿಂದೆ ಏನು ಮಾಡ್ತಾಯಿದ್ದಾರೆ, ನಮ್ಮ ಮುಂದೆ ಏನು ಮಾಡ್ತಾಯಿದ್ದಾರೆ, ಅವ್ರು ಸರಿಯಾಗಿ ನನಗೆ ದಾರಿ ತೋರಿಸ್ತಾರಾ, ಅದು ನನಗೆ ಸರಿ ಹೋಗುತ್ತಾ, ಯಾವ ರೀತಿ ನಾನು ಯೋಚನೆ ಮಾಡಬೇಕು. ಇಲ್ಲಿ ಚೀಟಿಂಗ್ ಮಾಡೋದು ತುಂಬ ಇದೆ. ಇಲ್ಲಿ ನಿಮಗೆ ಯಾವ ರೀತಿ ಅಂದರೆ ಪ್ರೀತಿ ವಿಚಾರ ಆಗಿರ್ಬೋದು ಅಥವಾ ಹಣಕ್ಕೆ ನೀವು ಹಣ ಸಂಬಂಧವಾಗಿ ಯಾರಿಗಾದ್ರೂ ಹಣ ಕೊಡ್ತಾ ಇದ್ದೀರಾ ಅಂತ ಹೇಳಿದರೆ ಹಣದ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರಬೇಕು. ಏಕೆಂದರೆ ಇಲ್ಲಿ ಚೀಟಿಂಗ್ ವಿಚಾರ ಕಾರ್ಡ್ ಬಂದಿದೆ ಅಂದರೆ ನೀವು ಸ್ವಲ್ಪ ಮೋಸ ಹೋಗುವಂತಹ ಸಂದರ್ಭನೂ ಇರ್ಬೋದು. ಇವಾಗಿನ ನಿಮ್ಮ ಪ್ರಸ್ತುತ ಭಾವನೆಯಲ್ಲಿ ನೀವು ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಭಾವನೆಯಲ್ಲಿ ನೀವು ಯಾರನ್ನು ಅತಿಯಾಗಿ ನಂಬಿದ್ದೀರಾ, ಯಾರನ್ನು ಅತಿಯಾಗಿ ನೀವು ನಂಬಿಕೆಯಿಂದ ಅವರಿಗೆ ಆ ಕೆಲಸ ವಹಿಸ್ತಾ ಇದ್ದೀರಾ, ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಯಾಕೆಂದರೆ ಇಲ್ಲಿ ಚೀಟಿಂಗ್ ಆಗ್ಬೋದು ಅಥವಾ ಮೋಸ ಆಗ್ಬೋದು ಅಥವಾ ನಿಮಗೆ ನಂಬಿಕೆ ದ್ರೋಹ ಮಾಡುವಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ನೈಟ್ ಆಫ್ ಸ್ವೋರ್ಡ್ಸ್ ಅಂದರೆ ನಿಮ್ಮ ಕೆಲಸ ಅತೀ ಇವಾಗ ನೀವು ಏನು ಯೋಚನೆ ಮಾಡ್ತಾ ಇದ್ದೀರ ಅಂದರೆ ಅತಿಯಾಗಿ ಫಾಸ್ಟಾಗಿ ಹೋಗ್ತಾ ಇದ್ದೀರ. ನಿಮ್ಮ ಕೆಲಸ ನನಗೆ ಇಷ್ಟು ಬೇಗ ಆಗಬೇಕು, ಈಗ ಅಂದ್ಕೊಂಡಿನಿ ಈ ಕೆಲಸ ಆಗಬೇಕು, ಈ ಕೆಲಸ ನನಗೆ ಯಶಸ್ವಿ ಆಗಲೇಬೇಕು, ನನಗೆ ಅವ್ರ ಪ್ರೀತಿ ಬೇಕಂದ್ರೆ ಬೇಕೇ ಬೇಕು, ನನಗೆ ಆ ಕೆಲಸ ಆಗಬೇಕು ಅಂದ್ರೆ ನನಗೆ ಆ ಕೆಲಸ ಆಗಲೇಬೇಕು, ಈಗ ನಾವು ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಂದ್ರೆ ನಾವು ಹೋಗಲೇಬೇಕು, ಅಥವಾ ಈಗ ಹಣ ಕೊಟ್ಟಿದ್ವಿ ಅಂದ್ರೆ ಅವ್ನು ನನಗೆ ಹಣ ಕೊಡಲೇಬೇಕು, ಈ ಥರ ಭರಾಟೆಯಾಗಿ ಅಂದರೆ ಅವಸರದಲ್ಲಿ ಏನು ನೀವು ಕೆಲಸ ಮಾಡ್ತಾಯಿದ್ದೀರಾ ಅಲ್ಲಿ ಬೀಳುವಂತಹ ಸಂದರ್ಭನೂ ಸಹಿತ ಇದೆ. ಯೋಚನೆ ಮಾಡಿ, ನಿಮ್ಮ ಮೈಂಡಿಗೆ ಕೆಲಸ ಕೊಡಿ, ನೀವು ನಿಧಾನವಾಗಿ ಯೋಚನೆ ಮಾಡಿ. ಒಬ್ರು ಹಣ ಕೊಡ್ತಾ ಇದ್ದೀರಾ ಅಂದರೆ ಯೋಚನೆ ಮಾಡಿ, ಒಬ್ಬರು ಪ್ರೀತಿ ಮಾಡ್ತಾ ಇದ್ದೀರಾ ಅಂದರೂ ಸಹಿತ ಅಲ್ಲಿ ಸಹಿತ ನೀವು ಯೋಚನೆ ಮಾಡಿ. ಅಥವಾ ನೀವು ಯಾವುದೋ ಒಂದು ಕೆಲಸಕ್ಕೆ ಮುನ್ನುಗ್ತಾ ಇದ್ದೀರಾ ಅಂದರೆ ನಾನು ಆವಾಗಲೇ ಹೇಳಿದೆ, ಇಲ್ಲಿ ಸ್ಟಕ್ ಆಗಿದ್ದೀರಾ, ಯೋಚನೆ ಮಾಡಿ. ನೀವು ಮಾಡ್ಲಾ ಬಿಡ್ಲು, ಮಾಡ್ಲು ಬಿಡ್ಲು ಅಂತ ಈ ಥರ ಯೋಚನೆ ಮಾಡೋದಕ್ಕಿಂತ ಅಲ್ಲಿ ನನಗೆ ಲಾಭ ಇದೆಯಾ, ಲಾಭ ಇಲ್ವಾ, ಅಥವಾ ನಾವು ಅಲ್ಲಿ ನನಗೆ ಹೆಚ್ಚಿನ ನಾನು ಅಂದ್ಕೊಂಡಂಥ ನಿರೀಕ್ಷೆಗಿಂತ ಹೆಚ್ಚು ನನಗೇನಾದರೂ ಸಿಗುತ್ತಾ, ಓಕೆ ಸಿಗುತ್ತಾ ಅಂದರೆ ನಿಧಾನವಾಗಿ ಹೆಜ್ಜೆ ಹಾಕಿ ನೀವು ಮುನ್ನುಗ್ಗಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದೆ. ಹಾಗೆ ಇಲ್ಲಿ ನೀವು ಅದೇ ಥರನೇ ನೀವು ಯೋಚನೆ ಮಾಡಿ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅಂದರೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು, ನೀವು ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳ ಮೇಲೆ ನಂಬಿಕೆ ಇಟ್ಟು ನೀವು ಯಾವ ರೀತಿಲಿ ನೀವು ಮುನ್ನುಗ್ತೀರಾ ಅಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಇದೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಅಂದರೆ ನೀವು ಹೊಸದಾಗಿ ನಿಮಗೆ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು, ಹೊಸದಾಗಿ ಲವ್ ಸ್ಟಾರ್ಟ್ ಆಗ್ಬೋದು. ಲಾಟ್ ಆಫ್ ಎಮೋಷನ್ಸ್ ಅಂದರೆ ನಿಮ್ಮಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಪ್ರೀತಿ ನಿಮಗೆ ಸಿಗುವಂತಹ ಸಂದರ್ಭ. ಅಂದರೆ ಹೊಸದಾಗಿ ನೀವು ಏನು ಬೇಕು ಅಂತ ಹೇಳಿ ನಿಮ್ಮಲ್ಲಿರುವಂತಹ ಪ್ರೀತಿ ಬ್ಲ್ಯಾಕೇಜ್ ಆಗಿರ್ಬೋದು, ಬೇರೆಯವರಿಂದ ನೀವು ಏನನ್ನು ನಿರೀಕ್ಷೆ ಪಡ್ತಾ ಇದ್ರಿ ಅಲ್ಲಿ ಆ ಪ್ರೀತಿ ಸಿಗುತ್ತೆ. ನೀವು ಯಾರ ಹತ್ರಗಾದರೂ ಅಮೌಂಟನ್ನು ಹಣವನ್ನು ಕೊಟ್ಟಿದ್ದರೆ ಹಣ ಸಿಗುತ್ತೆ. ಅಥವಾ ನೀವು ಬಿಸ್ನೆಸ್ಸಿಗೆ ಇದು ಮಾಡ್ತಾಯಿದ್ರಿಂದ ಅದು ಆಗುತ್ತೆ. ನೀವು ಭೂಮಿ ವಿಚಾರದಲ್ಲಿ ಏನಾದರೂ ನೀವು ಹೊಲ ಖರೀದಿ ಮಾಡೋದು ಅಥವಾ ಸೈಟ್ ಖರೀದಿ ಮಾಡೋದು ಅಥವಾ ಮನೆ ಖರೀದಿ ಮಾಡಬೇಕು ಅಂದರೆ ಅದು ಸಹಿತ ಸಕ್ಸಸ್ ಅನ್ನೋದಾಗುತ್ತೆ. ನೀವು ಇವಾಗ ಯೋಚನೆ ಮಾಡ್ತಾ ಇರೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಯಾವುದಕ್ಕೆಲ್ಲ ಯೋಚನೆ ಇದೆಯೋ ಅದನ್ನು ಸ್ವಲ್ಪ ಸಿಲ್ಲಿ ಸಿಲ್ಲಿಯಾಗಿ ಯೋಚನೆ ಮಾಡೋದನ್ನು ಬಿಟ್ಟು ಒಳ್ಳೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು, ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ನೀವು ಏನೇ ಒಂದು ಸ್ಟಾರ್ಟ್ ಮಾಡಿದರೂ ಸಹಿತ ಅಲ್ಲಿ ನಿಮಗೆ ಸಕ್ಸಸ್ ಅನ್ನೋದಿದೆ.
ಯಾಕೆಂದರೆ ಇಲ್ಲಿ ನಿಧಾನವಾಗಿ ನಾನು ಇದೇ ಥರನೇ ಹೇಳ್ಕೊತ ಬಂದೆ. ಇಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಬಂದಿದೆ ಅಂತ ಹೇಳಿದರೆ, ಲಾಸ್ಟ್ ಕಾರ್ಡ್ ಸಕ್ಸಸ್ ಅನ್ನೋದು ಬಂದಿದೆ ಅಂದಾಗ, ಇಲ್ಲಿ ನೀವು ಏನು ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಇಲ್ದಂಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಯಾವ ದಾರಿಗೆ ನೀವು ದಾರಿನೇ ಕಾಣ್ತಾ ಇಲ್ಲ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಮೇಲೆ ನೀವು ಏನು ಕಾನ್ಫಿಡೆನ್ಸು ಮತ್ತೆ ಇಲ್ಲಿ ತೊಗೊಂಡ್ರಿ, ಆಮೇಲೆ ನಿಮ್ಮ ಐಡಿಯಾ ಪ್ಲ್ಯಾನ್ಗಳ ಮುಖಾಂತರ ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಆ ಮಾಡೋ ಕೆಲಸದಲ್ಲಿ ಸಹಿತ ಮೋಸಗಾರರು ಇದ್ದಾರೆ, ವಂಚಿತರು ಇದ್ದಾರೆ ಅಂತ ಅನ್ನೋದನ್ನು ತೋರಿಸ್ಕೊಡ್ತು ಇಲ್ಲಿ. ನೆಕ್ಸ್ಟು ನೀವು ಹೋಗೋ ಕೆಲಸದಲ್ಲಿ ಸ್ವಲ್ಪ ಆತುರ ಬೇಡ, ನಿಧಾನವಾಗಿ ಯೋಚನೆ ಮಾಡಿ ಇನ್ನೂ ಮುಂದೆ ಹೋಗಿ ಅಂತ ಹೇಳಿದಾಗ ಇಲ್ಲಿ ಏಸ್ ಆಫ್ ಕಪ್ಸ್ ಬಂತು. ಇಲ್ಲಿ ನಿಮಗೆ ಏನೇ ಒಂದು ನೀವು ಕೆಲಸ ಮಾಡಿದರೂ, ಹೊಸದಾಗಿ ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ಸಕ್ಸಸ್ ಅನ್ನೋದಿದೆ ಅಂತ ಹೇಳಿ ಸಹಿತ ಈ ಕಾರ್ಡ್ ಮುಖಾಂತರ ತಿಳಿಯಿತು. ಆಮೇಲೆ ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಅಂದರೆ ನಿಮ್ಮ ಲೈಫು ಈ ಕ್ಷಣದಿಂದ ಚೇಂಜ್ ಆಗ್ತಾ ಇದೆ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಏನೇನು ಬೇಕು, ನೀವು ಏನೇನು ಕೇಳ್ಕೊಂಡಿದ್ರಿ, ನೀವು ಏನು ನೆಗೆಟಿವಿಟಿ ಇತ್ತು ನಿಮ್ಮ ಲೈಫಲ್ಲಿ, ಆಮೇಲೆ ನೀವು ಯಾವ ಜಾಗದಿಂದ ಬೇರೆ ಜಾಗಕ್ಕೆ ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ರಿ, ಅಥವಾ ಬಿಸ್ನೆಸ್ಸನ್ನು ಬೇರೆ ಕಡೆ ಸ್ಥಾಪನೆ ಮಾಡಬೇಕು ಅಥವಾ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲದಕ್ಕೂ ಹೊಸದಾಗಿ ನಿಮಗೆ ಸಿಗ್ತಾ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಹೊಸದಾಗಿ ನೀವು ಯೋಚನೆ ಮಾಡ್ತಾ ಇರುವಂತಹ ಎಲ್ಲ ಕೆಲಸಕ್ಕೂ ಸಕ್ಸಸ್ ಅನ್ನೋದಿದೆ, ಯೂನಿವರ್ಸ್ ಸಕ್ಸಸ್ ಇದೆ. ಇಲ್ಲಿ ಎಜುಕೇಷನ್ ಏನಾದರೂ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಅಂದ್ಕೊಂಡಂತಹ ವ್ಯಕ್ತಿಗಳು ನಿಮಗೆ ಅದರಲ್ಲೂ ಸಹಿತ ಸಕ್ಸಸ್ ಇದೆ. ಲೈಫಲ್ಲಿ ನೀವು ಏನು ಬಯಸಿದ್ರೆ ಅದೆಲ್ಲ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಂಗೆ, ನೀವು ಯೋಚನೆ ಮಾಡಿದಂಗೆ, ನಿಮ್ಮ ಪ್ರೀತಿಗೆ ಆಗಿರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ನನ್ನ ಜೀವನ ಇದೇ ಥರ ಬದಲಾಗಬೇಕು ಅಂತ ಹೇಳಿ ನೀವು ಏನು ಅಂದ್ಕೊಂಡಿದ್ರಿ, ಆ ಎಲ್ಲ ನೆಗೆಟಿವಿಟಿನೂ ಹೋಗಿ ನಿಮ್ಮ ಲೈಫಲ್ಲಿ ಹೊಸದಾಗಿ ಜೀವನ ಪ್ರಾರಂಭ ಆಗ್ತಾ ಇದೆ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪ್ರಸ್ತುತ ಭಾವನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you, thank you so much.